ಕಾರ್ಕಳ ತಾಲೂಕಿನ ಪಡುಬಿದ್ರಿ ರಾಜ್ಯ ಹೆದ್ದಾರಿಗೆ ಅಳವಡಿಸಲು ಉದ್ದೇಶಿಸಿರುವ ಟೋಲ್ಗೇಟ್ ವಿರುದ್ಧ ಪಡುಬಿದ್ರಿ ಕಂಚಿನಡ್ಕ ಬಳಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಭಾಗವಹಿಸಿದರು. ಪಡುಬಿದ್ರಿ ಕಂಚಿನಡ್ಕ ರಾಜ್ಯ ಹೆದ್ದಾರಿಗೆ ಅಳವಡಿಸಲು ಉದ್ದೇಶಿಸಿರುವ ಟೋಲ್ಗೇಟ್ ಅನ್ನು ಶಾಶ್ವತವಾಗಿ ರದ್ದುಗೊಳಿಸುವಂತೆ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಇಲ್ಲಿನ ಶಾಸಕರು, ಕಾಪು ವಿಧಾನಸಭಾ ಶಾಸಕರು ಆದಂತ ಗುರ್ಮೆ ಸುರೇಶ್ ಶೆಟ್ಟಿ ಸರ್ ಇದ್ದಾರೆ. ಅದೇ ಪ್ರಕಾರವಾಗಿ ಎಂ ಎಲ್ ಸಿ ಅವರು ಇದ್ದಾರೆ. ಸಾಕಷ್ಟು ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಇಲ್ಲಿ ಇದ್ದು ಈ ಒಂದು ಈಗಾಗಲೇ ತುಂಬಾ ಸವಿಸ್ತಾರವಾಗಿ ಇಲ್ಲಿನ ಒಂದು ಟೋಲ್ ಗೇಟ್ ನಿರ್ಮಾಣ ಆದ ಪಕ್ಷದಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ಏನೇನೆಲ್ಲ ಸಮಸ್ಯೆ ಆಗ್ಬೋದು ಒಂದು ತಾಂತ್ರಿಕವಾಗಿ ತಾವೆಲ್ಲ ಹೇಳಿದ್ರಿ. ಮತ್ತೆ ಸಾರ್ವಜನಿಕರಿಂದಲೂ ಸಾಕಷ್ಟು ಇದರ ಬಗ್ಗೆ ಚರ್ಚೆಗಳಾಗ್ತಾ ಇದ್ದಂತೆ ತಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ದಿನ ಹದಿನೈದು ಆಗಸ್ಟ್ ರಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಖುದ್ದು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸ್ಥಳೀಯ ಎಲ್ಲ ಅಧಿಕಾರಿಗಳು ನಾವು ಸಂಬಂಧಪಟ್ಟಂತ ಇಲಾಖೆಯವರಿಗೆ ಗಮನಕ್ಕೆ ತರುವಂತ ಕೆಲಸವನ್ನು ಕೂಡ ಮಾಡಿದ್ದೀರಿ. ಅದೇ ಪ್ರಕಾರವಾಗಿ ನಾನಿವತ್ತು ನಮ್ಗೆ ಖುದ್ದಾಗಿ ಒಂದು ಇಲಾಖೆಯ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸಚಿವರು ಕೂಡ ಒಂದು ತಾತ್ಕಾಲಿಕವಾಗಿ ಈ ಒಂದು ಆ, ಏನು ಸಮಸ್ಯೆ ಆಗ್ತಾ ಇದೆ, ಇದಕ್ಕೆ ಮುಂದಿನ ದಿನಗಳಲ್ಲಿ ವಿಸ್ತೃತವಾದಂತ ಸಭೆಯನ್ನ ಒಳಗೊಂಡಂತ ಎಲ್ಲ ಅಧಿಕಾರಿಗಳೊಂದಿಗೆ ನಾವು ಆ, ತಾತ್ಕಾಲಿಕವಾಗಿ ಪ್ರಸ್ತುತವಾಗಿ ನಾವು ತಡೆಯನ್ನ ಮಾಡಿದ್ದೇವೆ ಅಂತ ಹೇಳಿ ನಮಗೆ ಪತ್ರ ಮುಖೇನ ಒಂದು ನಿರ್ದೇಶನ ಕೂಡ ಕೊಟ್ಟಿರ್ತಾರೆ.
ಖಂಡಿತವಲ್ಲ ಇನಿ ಅಧಿಕಾರ ಒಬ್ಬದರು ನಮ್ಮ ಇತ್ತೆ ಅಗಲಿಗೆ ಮನವಿ ಕೊರದು ಬಕ್ಕ ಮಗನ ಸುವಾಸನ ಗುರಿ ಬಕ್ಕ ನೇರ ದಿಟ್ಟ ನಿರಂತರ ಪನ್ನಾಗ ಸಂದರ್ಭದ ನಿಷ್ಠುರಲ್ಲ ಆ ನರಿಗೆ ನಾವು ಕಾರ್ಯಕ್ರಮ.
ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಏನು ಒಂದು ಕಂಪನಿಗೆ ಇದರ ಬಗ್ಗೆ ವರ್ಕ್ ಆರ್ಡರ್ ಅನ್ನು ಕೊಟ್ಟಿದ್ರು, ಅದನ್ನು ಕೂಡ ಸ್ಥಗಿತ ಮಾಡಿರ್ತಾರೆ. ಸೊ ಈ ಒಂದು ಆ, ಕಾರ್ಯ ಆಗಿರುವಂತದ್ದು ಆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿ ಇಲ್ಲಿನ ಎಲ್ಲ ಶಾಸಕರು, ಜನಪ್ರತಿನಿಧಿಗಳು ಕೂಡ ತಮ್ಮೊಂದಿಗೆ ಇದ್ದಾರೆ. ಅದೇ ಪ್ರಕಾರವಾಗಿ ಜಿಲ್ಲಾಡಳಿತ ಕೂಡ ತಮ್ಮ ಏನು ಈ ಒಂದು ಕೋರಿಕೆಗಳನ್ನ, ಅಂಶಗಳನ್ನ ತಾವು ನನ್ನ ಮುಂದೆ ಇವತ್ತು ಇಟ್ಟಿದ್ದೀರಾ. ಇದನ್ನ ಖಂಡಿತವಾಗಿಯೂ ನಾವು ಎಲ್ಲ ಸಾರ್ವಜನಿಕರಿಗೆ ಉತ್ತಮವಾಗಿ ಏನೇನೆಲ್ಲ ನಾವು ಮಾಡಬಹುದು ಅಧಿಕಾರಿ.